MNS ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಮೂರನೇ ಬಾರಿ ಮೋದಿ ಪ್ರಮಾಣ ವಚನ ಸ್ವೀಕರಿಸಿದಂತಹ ಹಿನ್ನೆಲೆ ಅಭಿಮಾನಿಗಳಿಂದ ಸಂಭ್ರಮಾಚರಣೆ. ಚಿಕ್ಕಬಳ್ಳಾಪುರದ ಚೇಳೂರಿನ ನಲ್ಲಸಾನಂಪಲ್ಲಿ ಗ್ರಾಮದ ಮೋದಿ ಹಾಗೂ ಸುಧಾಕರ್ ಅಭಿಮಾನಿಗಳಿಂದ ಸಂಭ್ರಮಾಚರಣೆಯನ್ನ ನಡೆಸಲಾಗಿದೆ. ಪಟಾಕಿ ಸಿಡಿಸಿ ಮನೆ ಮನೆಗೂ ಸಿಹಿ ಹಂಚುವ ಮೂಲಕ ತಮ್ಮ ಅಭಿಮಾನವನ್ನ ತೋರಿಸಿಕೊಟ್ಟಿದ್ದಾರೆ. ನಿನ್ನೆ ಸಂಜೆ ಮೋದಿ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಂತೆ ಇತ್ತ ನಲ್ಲಸಾನಂಪಲ್ಲಿ ಗ್ರಾಮಸ್ಥರಲ್ಲಿ ಸಂಭ್ರಮವೇ ಮನೆ ಮಾಡಿತ್ತು. ಚಂದ್ರಶೇಖರ್ ಅಲಿಯಾಸ್ ಚಂದ್ರ ಎನ್ನುವಂತಹ ಯುವಕ ಸುಮಾರು 20,000ಕ್ಕೂ ಹೆಚ್ಚು ಮೌಲ್ಯದ ಸಿಹಿ ಪ್ಯಾಕೆಟ್ಗಳನ್ನ ವಿತರಿಸಿದ್ರು. ಗ್ರಾಮದ ಪ್ರತಿ ಮನೆಗೂ ಹಂಚಿ ತಮ್ಮ ವೀರಾಭಿಮಾನವನ್ನ ಮೆರೆದಿದ್ದಾರೆ. ಬರೀ ಸಿಹಿ ಹಂಚೋ ಮೂಲಕವೇ ಅಲ್ಲದೆ ಚುನಾವಣೆಯಂಥ ಸಂದರ್ಭದಲ್ಲೂ ಮತದಾನದ ದಿನ ತಮ್ಮ ಬೂತ್ನಲ್ಲಿ ಹೆಚ್ಚು ಮತಗಳನ್ನ ಬಿಜೆಪಿ ಪರ ಬರೋದಕ್ಕೆ ಕಾರಣಕರ್ತ ಕೂಡ ಇವರೇ ಆಗಿದ್ರು. ನಲ್ಲಾಸಾನಂಪಲ್ಲಿ ಗ್ರಾಮ ಮ್ಯಾಕಲಪಲ್ಲಿ ಬೂತ್ಗೆ ಸೇರ್ಕೊಂಡಿದೆ. ಈ ಬೂತ್ನಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಎರಡೂ ಪಕ್ಷದ ನಾಯಕರು ಪ್ರತಿಷ್ಠೆಯಾಗಿ ಸ್ವೀಕರಿಸಿದ್ರು. ತಮ್ಮ ತಮ್ಮ ಪಕ್ಷಕ್ಕೆ ಲೀಡ್ ಬರುವಂತಹ ನಿಟ್ಟಿನಲ್ಲಿ ನೋಡ್ಕೊಳ್ತಾ ಇದ್ರು. ಇದೇ ರೀತಿ ಬಿಜೆಪಿ ಪಕ್ಷದಲ್ಲಿ ಲೀಡ್ ಬರೋದಕ್ಕೆ ಕೆಲ ನಾಯಕರು ಪ್ರಮುಖವಾಗಿ ಕಾರಣರಾಗಿದ್ದಾರೆ. ಅವರಲ್ಲಿ ಚಂದ್ರಶೇಖರ್, ಎನ್.ವಿ. ರಾಜಾರೆಡ್ಡಿ, ಮಧು, ವೆಂಕಟರಮಣಾರೆಡ್ಡಿ, ವಿಶ್ವನಾಥ್ ಹಾಗೂ ಶಿವಕುಮಾರ್ ಇವರುಗಳು ಪ್ರತಿ ಚುನಾವಣೆಯಲ್ಲೂ ಬಿಜೆಪಿ ಪಕ್ಷ 100ರಿಂದ 200 ಮತಗಳ ಲೀಡ್ ಪಡೆಯುವಂತಹ ರೀತಿ ಮತದಾನದ ದಿನ ಶ್ರಮ ಪಡ್ತಾರೆ, ಅಷ್ಟರ ಮಟ್ಟಿಗೆ ಕಾರ್ಯವನ್ನ ನಿರ್ವಹಿಸ್ತಾರೆ. ಇದರಂತೆ ತಮ್ಮ ಬೂತ್ನಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ 306 ಮತಗಳನ್ನು ಪಡೆದುಕೊಂಡ್ರೆ ಬಿಜೆಪಿ 408 ಮತಗಳನ್ನು ಪಡೆಯುವ ಮೂಲಕ 102 ಮತಗಳ ಲೀಡನ್ನ ತೋರಿಸುವಲ್ಲಿ ಸಫಲರಾಗಿದ್ದಾರೆ. ಈ ಸಂಭ್ರಮವನ್ನ ಚಂದ್ರಶೇಖರ್ ಸೇರಿದಂತೆ ಕೆಲ ನಾಯಕರು ಮಾಧ್ಯಮದ ಮೂಲಕ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ.
ನಮ್ಮ ನರಸಾನಪಲ್ಲಿ ಗ್ರಾಮದಲ್ಲಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಸಲ ಹ್ಯಾಟ್ರಿಕ್ ಹೀರೋ ಅಂತ ಪ್ರಧಾನಮಂತ್ರಿ ಮೂರನೇ ಸಲ ಪ್ರಮಾಣ ವಚನ ಮಾಡಿದ್ದಕ್ಕೆ ನಮ್ಮ ನರಸಾನಪಲ್ಲಿ ಗ್ರಾಮದಲ್ಲಿ ಗ್ರಾಮಸ್ಥರು ಚಂದ್ರ ಅಂತ ಒಂದು ಅಭಿಮಾನಿ ಊರಲ್ಲಿ ಸಿಹಿ ಹಂಚಿಕೊಂಡು ಪಟಾಕಿ ಸಿಡಿಸು ಸ್ವಲ್ಪ ಅವರ ಅಭಿಮಾನಿ ಥರ ಊರೆಲ್ಲ ಮನೆ ಮನೆಗೂ ಭೇಟಿಯಾಗಿ ಸೀಟು ಹಂಚಿದರು.
ನಮ್ಮ ಭಾರತದಲ್ಲಿ ನರೇಂದ್ರ ಮೋದಿಯವರು ಮೂರನೇ ಸಾರಿ ಆಯ್ಕೆಯಾಗಿದ್ದಾರೆ, ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಪ್ರಧಾನಮಂತ್ರಿಯರು ಮೋದಿಯವರು ನಮ್ಮ ದೇಶಕ್ಕೆ ಉನ್ನತಮೈನ ಚುಕ್ಕೆ ಹಂಗ ಆಗಿದ್ದಾನೆ. ಅದಕ್ಕೋಸ್ಕರ ಮೋದಿಗೋಸ್ಕರ ನಾವೆಲ್ಲರೂ ಗ್ರಾಮಸ್ಥರು ಮೋದಿನೂ ಬೇಕು, ನಮಗೆ ಸುಧಾಕರ್ ರೆಡ್ಡಿನೂ ಬೇಕು ಅಂತ ಎಲ್ಲ ಒಗ್ಗಟ್ಟಾಗಿ ಸಿಹಿ ಹಂಚಿ ಒಗ್ಗಟ್ಟಾಗಿ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಸಲ ಪ್ರಧಾನಮಂತ್ರಿ ಅವರು ಸ್ವೀಕರಿಸಿದ್ದಾರೆ, ಪ್ರಮಾಣ ಸ್ವೀಕಾರ ಮಾಡಿದ್ದಾರೆ. ಇಲ್ಲಿ ಬಿಜೆಪಿ ಕಾರ್ಯಕರ್ತರು ಎಲ್ಲ ಸೇರಿ ಒಗ್ಗಟ್ಟಾಗಿ ಖುಷಿಯಿಂದ ಪಟಾಕಿ ಹೊಡೆದು ಸ್ವೀಟಿಂದ ಎಲ್ಲರೂ ಸಂತೋಷವಾಗಿ ಹಂಚಿಕೊಂಡು ಒಗ್ಗಟ್ಟಾಗಿ.
ನಲ್ಲಸಾನಂಪಲ್ಲಿ ಬಿಜೆಪಿ ಕಾರ್ಯಕರ್ತರು ನಾವೆಲ್ಲ. ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾ ಇರೋದೆ, ಅದೇ ಖುಷಿಯಿಂದ ನಾವೆಲ್ಲ ಪಟಾಕಿ ಸಿಡಿದು ಸ್ವೀಟ್ ಹಂಚಿ ಸಂಭ್ರಮಿಸುತ್ತೇವೆ.